ಆದರೆ ಇವತ್ತು ಇದನ್ನೆಲ್ಲ ಇವತ್ತು ತಗೊಳ್ತೀವಿ ಅಂತ ಹೇಳೋದ್ರ ಬದಲು 4-5 ತಿಂಗಳ ಹಿಂದೆ ಈ ರೀತಿ ಸಮಸ್ಯೆ ಬರುತ್ತೆ ಅಂತ ಗೊತ್ತಿದ್ದು ಕೂಡ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ದಲೇ ಇರುವಂಥದ್ದು ಬೆಂಗಳೂರಿಗರು ಇವತ್ತು ಕೇಳ್ತಾ ಇರುವಂಥ ಪ್ರಶ್ನೆ. ಸರ್ಕಾರ ಯಾಕೆ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿದೆ? ಬೆಂಗಳೂರಿನ ಬಗ್ಗೆ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಕಾಳಜಿ ಇಲ್ವಾ? ಬೆಂಗಳೂರಿನಲ್ಲಿ ಇವತ್ತು ಅತ್ಯಂತ ಬಡ ಜನ ಇರುವಂಥ ಕಡೆನೂ ಕೂಡ ಅರ್ಧ ಅರ್ಧ ಲೀಟ್ರಿಗೂ ನೀರಿಲ್ದಲೇ ಇರುವಂಥ ಸಮಸ್ಯೆ ಬಂದಿದೆ. ಸೊ ನೀವು ಅಪಾರ್ಟ್ಮೆಂಟ್ಗಳಿಗೆ ಮತ್ತಕ್ಕೆ ಇನ್ನೊಂದು ಕಡೆಗೆ ನೀವೇನು ವ್ಯವಸ್ಥೆ ಮಾಡ್ತೀರೋ ಏನೋ, ಫಸ್ಟು ನೀವು ಎಲ್ಲಿ ನಮ್ಮ ಸ್ಲಮ್ಗಳಿದೆ, ಜನ ಎಲ್ಲಿ ಲೋವರ್ ಮಿಡಲ್ ಕ್ಲಾಸ್ ಇದ್ದಾರೆ ಅಂಥವರಿಗೆ ಒಂದಿಷ್ಟು ವಾಟರ್ ಟ್ಯಾಂಕರ್ಗಳನ್ನು ಅಲ್ಲಿಗೆ ಒಂದು ಕನ್ಸ್ಟ್ರಕ್ಷನ್ ಮಾಡಿಸಿ, ಅಲ್ಲಿಗೆ ನೀವು ಒಂದಿಷ್ಟು ನೀರನ್ನು ಸಪ್ಲೈ ಮಾಡಿಸಿ ಅವರಿಗೆ ಕುಡಿಯೋ ನೀರಿಗಾರ ಫೆಸಿಲಿಟಿಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಇಷ್ಟು ಡಿಮ್ಯಾಂಡ್ಗಳನ್ನು ಇವತ್ತು ಆಯುಕ್ತ ರಕ್ತ ಮಾಡಿದೆ. ಆದರೆ ಇವತ್ತು ಇದನ್ನೆಲ್ಲ ಇವತ್ತು ತಗೊಳ್ತೀವಿ ಅಂತ ಹೇಳೋದ್ರ ಬದಲು 4-5 ತಿಂಗಳ ಹಿಂದೆ ಈ ರೀತಿ ಸಮಸ್ಯೆ ಬರುತ್ತೆ ಅಂತ ಗೊತ್ತಿದ್ದು ಕೂಡ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ದಲೇ ಇರುವಂಥದ್ದು ಬೆಂಗಳೂರಿಗರು ಇವತ್ತು ಕೇಳ್ತಾ ಇರುವಂಥ ಪ್ರಶ್ನೆ. ಸರ್ಕಾರ ಯಾಕೆ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿದೆ? ಬೆಂಗಳೂರಿನ ಬಗ್ಗೆ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಕಾಳಜಿ ಇಲ್ವಾ? ಬೆಂಗಳೂರಿನಲ್ಲಿ ಇವತ್ತು ಅತ್ಯಂತ ಬಡ ಜನ ಇರುವಂಥ ಕಡೆನೂ ಕೂಡ ಅರ್ಧ ಅರ್ಧ ಲೀಟ್ರಿಗೂ ನೀರಿಲ್ದಲೇ ಇರುವಂಥ ಸಮಸ್ಯೆ ಬಂದಿದೆ. ಸೊ ನೀವು ಅಪಾರ್ಟ್ಮೆಂಟ್ಗಳಿಗೆ ಮತ್ತಕ್ಕೆ ಇನ್ನೊಂದು ಕಡೆಗೆ ನೀವೇನು ವ್ಯವಸ್ಥೆ ಮಾಡ್ತೀರೋ ಏನೋ, ಫಸ್ಟು ನೀವು ಎಲ್ಲಿ ನಮ್ಮ ಸ್ಲಮ್ಗಳಿದೆ, ಜನ ಎಲ್ಲಿ ಲೋವರ್ ಮಿಡಲ್ ಕ್ಲಾಸ್ ಇದ್ದಾರೆ ಅಂಥವರಿಗೆ ಒಂದಿಷ್ಟು ವಾಟರ್ ಟ್ಯಾಂಕರ್ಗಳನ್ನು ಅಲ್ಲಿಗೆ ಒಂದು ಕನ್ಸ್ಟ್ರಕ್ಷನ್ ಮಾಡಿಸಿ, ಅಲ್ಲಿಗೆ ನೀವು ಒಂದಿಷ್ಟು ನೀರನ್ನು ಸಪ್ಲೈ ಮಾಡಿಸಿ ಅವರಿಗೆ ಕುಡಿಯೋ ನೀರಿಗಾರ ಫೆಸಿಲಿಟಿಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಇಷ್ಟು ಡಿಮ್ಯಾಂಡ್ಗಳನ್ನು ಇವತ್ತು ಆಯುಕ್ತ ರಕ್ತ ಮಾಡಿದೆ.